ವಿಶೇಷವಾದಂತ ಒಂದು ಪ್ರಸಂಗ ಈಗ ನಡೀತು. ಸ್ವಾಮೀಜಿಗಳು ನನಗೆ ಕೇಳಿದ್ರು, ಏನಮ್ಮ ಸಂಗಮೇಶಣ್ಣನವರು ಮಂತ್ರಿ ಆಗ್ಬೇಕಾಗಿತ್ತು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇನ್ನೊಂದು 6 ತಿಂಗಳ ಬಿಟ್ಟು ರೀಶಫಲ್ ಆಗ್ತಾ ಇದೆ, ರೀಶಫಲ್ ಆಗುವಂತ ಸಂದರ್ಭದಲ್ಲಿ ಹೈಕಮಾಂಡ್ ಮನಸ್ಸು ಮಾಡ್ಬೋದು ಗುರುಗಳ ಅಂತ ಹೇಳಿದ್ರು. ಅದಕ್ಕೆ ಗುರುಗಳು ಹೇಳ್ಬಿಟ್ರು, ಲಕ್ಷ್ಮಿ ಮೇಡಮ್ನವ್ರನ್ನೇ ಕೊಡಿಸ್ತಾರೆ ಅಂತ ಹೇಳಿದಾರಂತ. ಪಕ್ಕದಲ್ಲಿದ್ದಂತ ಮಧುವನ್ನ ಕೇಳ್ತಾರೆ ನನಗೆ, ಅಮ್ಮ ನಾನ್ ಬಿಟ್ಕೊಡ್ಬೇಕಾ ನೀನ್ ಬಿಟ್ಕೊಡ್ಬೇಕಾ ಅಂತ. ಅದಕ್ಕೆ ನಮ್ಮ ಪಕ್ಷ ಒಂದು ಶಿಸ್ತಿನ ಪಕ್ಷ. ಯಾವ ಶಾಸಕರಾಗಿ ಬಹಳಷ್ಟು ಅನ್ಯೋನ್ಯವಾಗಿ ಸ್ವಾಮೀಜಿಗಳು ಹೇಳಿದ್ರು, ಎಲ್ಲ ಜಾತಿಯವರನ್ನ ಎಲ್ಲ ಧರ್ಮದವರನ್ನ ಒಂದೇ ಕುಟುಂಬ, ಬಸವಣ್ಣನವರ ತತ್ವವನ್ನ ರಾಜಕಾರಣದಲ್ಲಿ ಅಳವಡಿಸಿಕೊಂಡು ಎಲ್ಲರೂ ತಮ್ಮ ಮನೆಯ ಮಕ್ಕಳ ತರ ನೋಡ್ಕೊಳ್ಳುವಂತ ಗುಣಧರ್ಮವನ್ನ ಇಡೀ ಕುಟುಂಬ, BK Sangamesh ಅವರ ಇಡೀ ಕುಟುಂಬ ನಡ್ಕೊಂಡು ಹೋಗ್ತಾ ಇದೆ. ಅವ್ರಿಗೆ ಆ ದೇವರ ಆಶೀರ್ವಾದ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ತಮ್ಮೆಲ್ರಿಗೂ ಕೂಡ ಶುಭವನ್ನ ಹಾರೈಸಿ, ಭದ್ರಾ ನದಿ ಭದ್ರಾ ದಂಡೆ
ಮೇಡಮ್, ನಮ್ಮ ತರೀಕೆರೆ MLAರಿಗೂ ಸಚಿವರು ಆಗ್ಬೇಕು ಅಂತ ಹೇಳಿ. ನಮ್ಮ ತರೀಕೆರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 3 ಸಲ ಬಾರಿನೂ ಸಹ ಸಚಿವ ಸ್ಥಾನ ಸಿಕ್ಕಿಲ್ಲ. ಹಾಗಾಗಿ ತರೀಕೆರೆಗೂ ಮಿನಿಸ್ಟರ್ ಆಗ್ಬೇಕು ಮೇಡಮ್ ಅವರೇ.
ತಮ್ಮ ಹಾರೈಕೆ ಹಾಗೆ ತರೀಕೆರೆ ಶಾಸಕರಾದಂತ ಶ್ರೀನಿವಾಸ್ ಅಣ್ಣನವ್ರಿಗೂ ಕೂಡ ಆ ಭಾಗ್ಯ, ಸಚಿವ ಭಾಗ್ಯ ಸಿಗ್ಲಿ ಅಂತ ಹೇಳ್ತಾರೆ. ಯಾಕಂತಂದ್ರೆ ನಾನು ಒಬ್ಬ ಹೆಣ್ಮಗಳು, ಮೊನ್ನೆ ನಿನ್ನೆನೆ ಪಂಚಮಿ ಆಗಿದೆ, ನನಗೆಲ್ಲ ಅಣ್ಣ ತಮ್ಮಂದ್ರವ್ರು. ಸೊ ಅಕ್ಕ ತಂಗಿಯರ ಆಶೀರ್ವಾದ ಹರಕೆ ಸದಾ ತವ್ರ ಮನೆಗೆ ಇರುತ್ತೆ.